ಎಲ್ರಿಗೂ ನಮಸ್ಕಾರ. ಶ್ವೇತಪ್ರಿಯ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಆದರದ ಸ್ವಾಗತ. ಇವತ್ತಿನ ದಿವಸದಲ್ಲಿ ನಾನು ಅಷ್ಟಲಕ್ಷ್ಮಿಯರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಅಷ್ಟಲಕ್ಷ್ಮಿಯರು ಯಾರ್ಯಾರು, ಅಷ್ಟಲಕ್ಷ್ಮಿಯರು ಅಂದರೆ ಏನು ಅರ್ಥ, ನಾವು ಯಾಕೆ ಅಷ್ಟಲಕ್ಷ್ಮಿ ಅಂತ ಹೇಳಿ ಕರಿತೀವಿ, ಹಾಗೆ ಆ ಅಷ್ಟಲಕ್ಷ್ಮಿಯರ ಅವತಾರಗಳನ್ನು ಯಾವ ಯಾವುದರ ಮೂಲಕ ನಾವು ಕಂಡಿಡ್ಕೋಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನನಗೆ ತಿಳಿದಷ್ಟು ಮಟ್ಟಿಗಂತೂ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಲಕ್ಷ್ಮಿ ತುಂಬ ಮುಖ್ಯ ಆಗ್ತಾಳೆ. ತುಂಬ ಅಂದರೆ ತುಂಬಾ ಮುಖ್ಯ ಆಗ್ತಾಳೆ. ಪ್ರತಿಯೊಬ್ಬರ ಜೀವನದಲ್ಲೂ ಹಣ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಲಕ್ಷ್ಮಿಯ ಒಂದು ಅನುಗ್ರಹವನ್ನು ನಾವು ಹಣದಿಂದ ಮಾತ್ರ ಅಲ್ಲದೆ ಬೇರೆ ಬೇರೆ ರೂಪಗಳಲ್ಲೂ ನಾವು ಕಂಡ್ಕೋಬಹುದು. ಈ ಅಷ್ಟಲಕ್ಷ್ಮಿಯರ ಆಶೀರ್ವಾದ ನಮ್ಮ ಲೈಫಲ್ಲಿ ಹೇಗಾಗಿದೆ, ಸೊ ಯಾವುದ್ಯಾವುದರ ಮೂಲಕ ಯಾವ್ಯಾವ ಲಕ್ಷ್ಮಿ ನಮ್ಮ ಮನೆಯಲ್ಲಿದ್ದಾಳೆ ಅಂತ ನಾವು ಕಂಡ್ಕೋಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಅಷ್ಟಲಕ್ಷ್ಮಿ ಅಂದರೆ ಲಕ್ಷ್ಮಿಯ ಎಂಟು ಅವತಾರಗಳನ್ನು ನಾವು ಅಷ್ಟಲಕ್ಷ್ಮಿ ಅಂತ ಹೇಳಿ ಕರಿತೀವಿ. ಅಷ್ಟಲಕ್ಷ್ಮಿಯ ಅವತಾರಗಳಲ್ಲಿ ಯಾವ ಯಾವ ಅವತಾರಗಳಿದೆ, ಹೇಗೆ ನಾವು ಅದನ್ನು ಕಂಡ್ಕೊಳ್ಳೋದು ಅಂತ ಹೇಳೋದಾದರೆ, ಮೊದಲನೇದಾಗಿ ಆದಿಲಕ್ಷ್ಮಿ. ಮೊದಲನೇದಾಗಿ ಲಕ್ಷ್ಮಿಯ ಮೂಲ ಪದ ಏನಿದೆ, ಲಕ್ಷ್ಮಿ ಅನ್ನೋ ಪದ ಏನಿದೆ, ಇದು ಸಂಸ್ಕೃತದಲ್ಲಿನ ಲಕ್ಷ್ ಎಂಬ ಅರ್ಥ ಪದದಿಂದ ಬಂದಿರತಕ್ಕಂಥದ್ದು. ಸೊ ಇದರ ಅರ್ಥ ಎಲ್ಲವನ್ನ ಅರಿತವಳು, ಎಲ್ಲವನ್ನ ಬಲ್ಲವಳು ಅಂತ ಹೇಳಿ ಬರುತ್ತೆ. ಅದರಲ್ಲೂ ಕೂಡ ಆದಿಲಕ್ಷ್ಮಿ ಬಂದು ಲಕ್ಷ್ಮಿಯ ಮೂಲ ಸ್ವರೂಪ ಅಂತಲೂ ಕೂಡ ಹೇಳಲಾಗುತ್ತೆ. ಆದಿ ಅಂತ ಹೇಳಿದ್ರೆ ಅದು ಪ್ರಥಮ ಅಂತ ಅರ್ಥ. ನಿಮ್ಮೆಲ್ರಿಗೂ ಈ ವಿಚಾರ ತಿಳಿದೇ ಇರುತ್ತೆ ಅಲ್ವಾ? ಆದಿಲಕ್ಷ್ಮಿಯು ಪ್ರಥಮ ಲಕ್ಷ್ಮಿ ಆಗಿರುತ್ತಾಳೆ. ಈ ಅಷ್ಟಲಕ್ಷ್ಮಿಯರಲ್ಲಿ ಆದಿಲಕ್ಷ್ಮಿಯು ಪ್ರಥಮ ಲಕ್ಷ್ಮಿಯಾಗಿರುತ್ತಾಳೆ. ಹಾಗೆಯೇ ಈಕೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಯಾರು ಪ್ರಾರ್ಥಿಸ್ತಾರೋ ಅವರೆಲ್ಲ ಬೇಡಿಕೆಗಳನ್ನು ಕೂಡ ಆದಿಲಕ್ಷ್ಮಿ ಈಡೇರಿಸ್ತಾಳೆ ಅನ್ನೋದು ನಂಬಿಕೆ. ಹಾಗೆಯೇ ಈಕೆ ನಾಲ್ಕು ಭುಜಗಳು ಅಥವಾ ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಹಾಗೆ ಬಲಗೈಯಲ್ಲಿ ಕಮಲದ ಹೂವು, ಹಾಗೆ ಎಡಗೈಯಲ್ಲಿ ಬಿಳಿ ಬಾವುಟವನ್ನು ಹಿಡಿದಿರ್ತಾಳೆ. ಇನ್ನೆರಡು ಕೈಗಳು ಅಭಯ ಮುದ್ರೆಯಲ್ಲಿದ್ದು ಈಕೆ ಕಮಲದ ಹೂವಿನ ಮೇಲೆ ಕುಳಿತಿರ್ತಾಳೆ. ಸೊ ಈ ರೀತಿಯಾಗಿ ಕುಳಿತಿರುವಂತ ಲಕ್ಷ್ಮಿ ನಿಮ್ಮ ಮನೆಯಲ್ಲಿದ್ರೆ ಅದನ್ನ ಆದಿಲಕ್ಷ್ಮಿ ಸ್ವರೂಪ ಅಂತ ಹೇಳಿ ನಾವು ಪೂಜಿಸಬಹುದು.
ಇನ್ನು ಎರಡನೇದಾಗಿ ನೋಡೋದಾದ್ರೆ ಲಕ್ಷ್ಮಿಯ ಎರಡನೇ ಸ್ವರೂಪ ಯಾವುದಪ್ಪ ಅಂತ ಹೇಳಿದ್ರೆ ಧನಲಕ್ಷ್ಮಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಧನಲಕ್ಷ್ಮಿ ಅಂದರೆ ಐಶ್ವರ್ಯ, ಸಂಪತ್ತು ಅಂತ ಹೇಳ್ಬೋದು ಅಲ್ವಾ? ಸೊ ಈ ಚಿತ್ರದಲ್ಲಿ ನೀವು ನೋಡ್ತಾ ಇರೋ ಹಾಗೇನೆ ಆಕೆ ಐಶ್ವರ್ಯ ಮತ್ತು ಸಂಪತ್ತನ್ನು ಪ್ರತಿನಿಧಿಸ್ತಾಳೆ ಅಂತಲೇ ಹೇಳಬಹುದು. ಹಾಗೆಯೇ ಆಕೆನೂ ಕೂಡ ನಾಲ್ಕು ಭುಜಗಳನ್ನು ಹೊಂದಿರ್ತಾಳೆ. ಬಲಭಾಗ ಮತ್ತು ಎಡಭಾಗ ಎರಡೂ ಕೈಗಳಲ್ಲೂ ಕೂಡ ಆಕೆ ಕಮಲದ ಹೂವನ್ನು ಹಿಡಿದಿರ್ತಾಳೆ. ಹಾಗೆ ಕಮಲದ ಹೂವಿನ ಮೇಲೆ ಪದ್ಮಾಸನ ಸ್ಥಿತಿಯಲ್ಲಿ ಕುಳಿತಿರ್ತಾಳೆ. ಹಾಗೆ ಆಕೆಯ ಬಲಗೈಯಿಂದ ನಾಣ್ಯಗಳು ಹರಿಬಿಟ್ಟಿರೋ ಹಾಗೆ ಚಿತ್ರದಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ಇರುವಂಥ ಲಕ್ಷ್ಮಿನ ನಾವು ಧನಲಕ್ಷ್ಮಿ ಅಂತ ಹೇಳಿ ಕರಿಬಹುದು. ಈಕೆಯನ್ನು ನಾವು ಪ್ರತಿ ಶುಕ್ರವಾರ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿನ ಆರ್ಥಿಕ ಸಂಕಷ್ಟಗಳೇನಿದೆ, ಹಣಕಾಸಿನ ತೊಂದರೆಗಳೇನಿದೆ, ಇವೆಲ್ಲವೂ ಕೂಡ ಬಗೆಹರಿಯುತ್ತೆ ಅಂತಲೇ ಹೇಳಬಹುದು. ಈಕೆಯನ್ನು ಪೂಜಿಸೋದ್ರಿಂದ ಸಂಪತ್ ಅಭಿವೃದ್ಧಿ ಆಗುತ್ತೆ ಅನ್ನೋದಾದರೆ, ಮನೆಯಲ್ಲಿ ಈ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಕಾಯಿನ್ಗಳನ್ನು ಕೆಲವೊಬ್ರು ಮನೇಲಿ ನಾನು ನೋಡಿದ್ದೀನಿ, ಎಲ್ಲಂದ್ರಲ್ಲಿ ಬಿಸಾಕಿರ್ತಾರೆ, ಎಲ್ಲಂದ್ರಲ್ಲಿ ಇಟ್ಟಿರ್ತಾರೆ. ಟಿ ವಿ ರ್ಯಾಕ್ ಮೇಲೆ, ಕಿಚನ್ ಹತ್ರ, ಮತ್ತು ಎಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ, ಎಲ್ಲಂದ್ರಲ್ಲಿ ಹಾಗಾಗೆ ಬಿದ್ದಿರುತ್ತೆ. ಆ ರೀತಿಯಾಗಿ ಮಾಡಬಾರ್ದು. ಏನೇ ಕಾಯಿನ್ಸ್ಗಳಿದ್ರೂ ಕೂಡ ಅದನ್ನು ಒಂದು ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಸ್ಟೋರ್ ಮಾಡಿಟ್ಟು ಅದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಆ ಪೂಜೆ ಮಾಡ್ದ ಮಾಡಿರ್ತಕ್ಕಂತಹ ಕಾಯಿನ್ಸ್ಗಳನ್ನ ನೀವು ನಿಮ್ಮ ಲಾಕರ್ ಏನಿರುತ್ತೆ, ಒಡವೆಗಳು ಮತ್ತು ಹಣಕಾಸನ್ನೆಲ್ಲ ನೀವು ಎಲ್ಲಿಡ್ತೀರಾ, ರೇಷ್ಮೆ ಬಟ್ಟೆಗಳನ್ನೆಲ್ಲ ಎಲ್ಲಿಡ್ತೀರಾ ಅಲ್ವಾ, ಸೊ ಅಂಥ ಒಂದು ಪ್ಲೇಸಲ್ಲಿ ಇಟ್ಟು ಪೂಜೆ ಮಾಡಿ. ಇನ್ನು ಮೂರನೇದಾಗಿ ಧಾನ್ಯಲಕ್ಷ್ಮಿ, ಲಕ್ಷ್ಮಿಯ ಇನ್ನೊಂದು ಸ್ವರೂಪ ಅಂತಲೂ ಕೂಡ ಹೇಳಬಹುದು. ಧಾನ್ಯಲಕ್ಷ್ಮಿಯನ್ನು ನಾವು ಸಮೃದ್ಧಿಯ ಸಂಕೇತವಾಗಿಯೂ ಕೂಡ ಹೇಳಬಹುದು. ಈ ಧಾನ್ಯಲಕ್ಷ್ಮಿಗೆ ಎಂಟು ಕೈಗಳಿರುತ್ತೆ. ಈ ಎಂಟು ಕೈಗಳಲ್ಲಿ ಆಕೆ ಕಬ್ಬು, ಬೆಳೆ ಬಂದಿರತಕ್ಕಂತಹ ಫಸಲು ಅಥವಾ ಪೈರು ಅಂತಲೂ ಕೂಡ ಹೇಳಬಹುದು. ಹಾಗೆ ಕಮಲದ ಹೂವು, ಬಾಳೆಗೊನೆ, ಗದೆ ಈ ರೀತಿಯಾಗಿ ಹಿಡಿದಿರ್ತಾಳೆ. ಮತ್ತು ಇನ್ನೆರಡು ಹಸ್ತಗಳಲ್ಲಿ ಆಕೆ ಅಭಯ ಮುದ್ರೆಗಳನ್ನು ತೋರಿಸ್ತಾ ಇರ್ತಾಳೆ. ಈ ರೀತಿಯಾಗಿ ಇರುವಂತಹ ಲಕ್ಷ್ಮಿಯನ್ನು ನಾವು ಧಾನ್ಯ ಲಕ್ಷ್ಮಿ, ಸಮೃದ್ಧಿಯ ಲಕ್ಷ್ಮಿ ಅಂತ ಹೇಳಿ ಕರಿಬಹುದು. ಈಕೆಯ ಅನುಗ್ರಹ ಯಾವ ಮನೆಯಲ್ಲಿರುತ್ತೋ ಆ ಮನೆಯಲ್ಲಿ ಆ ಮನೆಯಲ್ಲಿ ಧಾನ್ಯದ ಕೊರತೆ ಬರೋದಿಲ್ಲ. ಮನೆಯಲ್ಲಿ ಊಟಕ್ಕಾಗಲಿ, ಹಾಗೆ ಬಂದೋರಿಗೆ ಅತಿಥಿ ಸತ್ಕಾರ ಮಾಡಲಿಕ್ಕೆ, ಬಡಿಸೋದಕ್ಕೆ, ಏನಾದರೂ ಊಟಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ಆಕೆ ಕೊರತೆ ಬರದ ಹಾಗೆ ಅನುಗ್ರಹ ಮಾಡ್ತಾಳೆ. ಇನ್ನು ಲಕ್ಷ್ಮಿಯ ನಾಲ್ಕನೇ ಅವತಾರ ಯಾವುದಪ್ಪ ಅಂತ ಹೇಳಿದ್ರೆ ಗಜಲಕ್ಷ್ಮಿ ಅವತಾರ.
ಈ ಗಜಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಅಥವಾ ಗಜಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ ಈಕೆ ನಮಗೆ ರಾಜವೈಭೋಗವನ್ನ ನೀಡ್ತಾಳೆ. ಹಾಗೆಯೇ ರಾಜವೈಭೋಗದ ಜೊತೆಗೆ ನಾವು ಬೇಡುವಂತಹ ಅಧಿಕಾರಗಳನ್ನ ಕೊಡ್ತಾಳೆ ಅಂತಾನೆ ಹೇಳ್ಬಹುದು. ಈಕೆನೂ ಕೂಡ ನಾಲ್ಕು ಕೈಗಳನ್ನ ಹೊಂದಿರ್ತಾಳೆ. ಎರಡು ಕೈಗಳಲ್ಲಿ ಕಮಲದ ಹೂ ಹಿಡಿದಿರ್ತಾಳೆ. ಹಾಗೆ ಒಂದು ಕೈಯಲ್ಲಿ ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಈಕೆ ಹೊಂದಿರ್ತಾಳೆ. ಸೊ ನಾವು ಈ ರೀತಿಯಾಗಿ ಗಜಲಕ್ಷ್ಮಿಯನ್ನ ಕಂಡ್ಕೋಬಹುದು. ಹಾಗೆ ಆಕೆಯ ಅಕ್ಕಪಕ್ಕದಲ್ಲಿ ಎರಡು ಆನೆಗಳು ಕೂಡ ಇರುತ್ತೆ. ಆನೆಗಳು ಆಕೆಗೆ ನೀರನ್ನ ಪ್ರೋಕ್ಷಣೆ ಮಾಡುವ ರೀತಿಯಲ್ಲಿ ತನ್ನ ಸೊಂಡಿಲನ್ನ ಮೇಲಕ್ಕೆ ಎತ್ತಿರುವ ರೀತಿಯಲ್ಲಿ ಇರುತ್ತೆ. ಸೊ ಈ ರೀತಿಯಾದ ಚಿತ್ರಣವನ್ನ ನಾವು ಗಜಲಕ್ಷ್ಮಿಯ ಅವತಾರ ಅಂತ ಹೇಳಿ ಕರಿಬಹುದು. ಈಕೆಯನ್ನ ಆರಾಧನೆ ಮಾಡೋದ್ರಿಂದ ಒಂದು ಶ್ರೇಯಸ್ಸು ಹೆಚ್ಚುತ್ತೆ, ಒಂದು ಅಧಿಕಾರ ನಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಅಧಿಕಾರ ಸಿಕ್ಕಾಗ, ಶ್ರೇಯಸ್ಸು ಹೆಚ್ಚಾದಾಗ ಆಟೋಮೆಟಿಕ್ ಆಗಿ ನಮಗೆ ನಮ್ಮ ಲೈಫಲ್ಲಿ ಏನೇನು ಬೇಕಾಗುತ್ತೋ ಅದೆಲ್ಲದೂ ಕೂಡ ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ಗಜಲಕ್ಷ್ಮಿಯನ್ನ ನಾವು ಈ ರೀತಿಯಾಗಿ ಕಾಣಬಹುದು. ಇನ್ನ ಲಕ್ಷ್ಮಿಯ ಐದನೇ ಅವತಾರ ಯಾವುದಪ್ಪ ಅಂತ ಹೇಳಿದ್ರೆ ಸಂತಾನ ಲಕ್ಷ್ಮಿ. ಹೆಸರಲ್ಲೇ ಇರುವ ಹಾಗೆ ಸಂತಾನ ಲಕ್ಷ್ಮಿ ಅಂದ್ರೆ ಆಕೆ ನಮಗೆ ಸಂತಾನವನ್ನ ಕರುಣಿಸುವಂತ ತಾಯಿ ಅಂತಾನೆ ಹೇಳ್ಬಹುದು. ಪ್ರತಿಯೊಬ್ಬ ಮಹಿಳೆಯೂ ಕೂಡ ತಾನು ತಾಯಿಯಾಗಬೇಕು ಅಂತ ಹೇಳಿ ಬಯಸೋದು ಸಹಜ ಅಲ್ವಾ? ಸೊ ಹಾಗೇನೆ ಸಂತಾನ ಲಕ್ಷ್ಮಿಯ ಪೂಜೆ ನಾವು ಮಾಡೋದ್ರಿಂದ ಅಥವಾ ಸಂತಾನ ಲಕ್ಷ್ಮಿಯನ್ನ ನಾವು ಆರಾಧಿಸೋದ್ರಿಂದ ನಾವು ಸಂತಾನ ಭಾಗ್ಯವನ್ನು ಕೂಡ ಪಡೆದುಕೊಳ್ಬಹುದು. ಹಾಗೇನೆ ದೀರ್ಘ ಆಯಸ್ಸನ್ನು ಹೊಂದಿರತಕ್ಕಂತಹ ಸಂತಾನವನ್ನ, ಆರೋಗ್ಯಕರವಾದಂತಹ ಸಂತಾನವನ್ನ ನಾವು ಪಡೆದುಕೊಳ್ಬಹುದು. ಹಾಗೆ ಈಕೆ ಆರು ಕೈಗಳನ್ನ ಹೊಂದಿದ್ದು ಮಡಿಲಲ್ಲಿ ಒಂದು ಮಗುವನ್ನು ಕೂಡ ಕುಳಿತಿರುವ ರೀತಿಯಲ್ಲಿ ನಾವು ನೋಡಬಹುದು. ಆ ಕುಳಿತಿರುವ ಮಗುವಿನ ಕೈಯಲ್ಲೂ ಕೂಡ ಕಮಲದ ಹೂವನ್ನು ಹಿಡಿದಿರೋದನ್ನು ನಾವು ನೋಡಬಹುದು. ಈ ರೀತಿಯ ಚಿತ್ರಣದಲ್ಲಿ ನಾವು ಸಂತಾನ ಲಕ್ಷ್ಮಿಯನ್ನ ಕಾಣಬಹುದು. ಹಾಗೆ ಸಂತಾನ ಲಕ್ಷ್ಮಿಯನ್ನ ಪೂಜಿಸುವುದರಿಂದ, ಆರಾಧಿಸುವುದರಿಂದ ನಾವು ಸಂತಾನ ಭಾಗ್ಯವನ್ನ ಪಡೆದುಕೊಳ್ಬಹುದು. ಇನ್ನ ಲಕ್ಷ್ಮಿಯ ಆರನೇ ಅವತಾರ ಯಾವುದು ಅಂತ ನಾವು ನೋಡೋದಾದ್ರೆ ಧೈರ್ಯ ಲಕ್ಷ್ಮಿ ಅಥವಾ ವೀರಲಕ್ಷ್ಮಿ ಅಂತನೂ ಕೂಡ ನಾವು ಹೇಳ್ಬಹುದು. ಈ ಧೈರ್ಯ ಲಕ್ಷ್ಮಿ ಅಥವಾ ವೀರಲಕ್ಷ್ಮಿಯನ್ನ ನಾವು ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ನಾವು ಮನೋಧೈರ್ಯವನ್ನ ಪಡೆದುಕೊಳ್ಬಹುದು. ನಾವೀಗ ಏನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಗೆ ಧೈರ್ಯದ ಕೊರತೆ ಆಗಿರುತ್ತೆ. ನನ್ಗೆ ಈ ಕೆಲಸ ಮಾಡೋದಕ್ಕೆ ಅಷ್ಟೊಂದು ಧೈರ್ಯ ಸಾಲ್ತಿಲ್ಲ ಅಂತ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಕೆಲಸಗಳಿಗೆ ನಾವ್ ಹೇಳ್ತಾ ಇರ್ತೀವಲ್ವ. ಸೊ ಅಂತಹ ಸಂದರ್ಭದಲ್ಲಿ ನಾವು ಧೈರ್ಯ ಧೈರ್ಯ ಲಕ್ಷ್ಮಿಯನ್ನ ಆರಾಧನೆ ಮಾಡೋದ್ರಿಂದ, ಪೂಜಿಸೋದ್ರಿಂದ ನಮ್ಗೆ ಮನೋಧೈರ್ಯವನ್ನ ನೀಡಿ ನಮ್ಮ ಆತ್ಮಸ್ಥೈರ್ಯವನ್ನ ಹೆಚ್ಚಿಸ್ತಾಳೆ ಅಂತಾನೆ ಹೇಳ್ಬಹುದು.
ಹಾಗೇನೆ ಧೈರ್ಯ ಲಕ್ಷ್ಮಿಯು ಎಂಟು ಭುಜಗಳನ್ನ ಹೊಂದಿರ್ತಾಳೆ. ಹಾಗೆ ಈಕೆಯ ಕೈಗಳಲ್ಲಿ ಶಂಖ, ಚಕ್ರ, ಖಡ್ಗ, ಬಾಣ ಹಾಗೂ ಚಿನ್ನದ ಬಿಲ್ಲುಗಳನ್ನ ನಾವು ಕಾಣಬಹುದು. ಹಾಗೇನೆ ಇನ್ನೆರಡು ಕೈಗಳಲ್ಲಿ ಈಕೆ ಅಭಯ ಮುದ್ರೆ ಹಾಗೂ ವರದ ಮುದ್ರೆಗಳನ್ನ ತೋರಿಸ್ತಾ ಇರ್ತಾಳೆ. ಈಕೆಯ ಆರಾಧನೆ ಮಾಡೋದ್ರಿಂದ ನಮ್ಮ ಮನೋಧೈರ್ಯವನ್ನ ಹೆಚ್ಚು ಮಾಡಿಕೊಂಡು ನಮ್ಮ ಕಾರ್ಯಗಳಲ್ಲಿ ನಾವು ಯಶಸ್ಸನ್ನ ಕಾಣಬಹುದಾಗಿದೆ. ಇನ್ನ ಲಕ್ಷ್ಮಿಯ ಏಳನೇ ಅವತಾರ ಅಂತ ಹೇಳಿದ್ರೆ ಅದು ವಿದ್ಯಾಲಕ್ಷ್ಮಿ. ವಿದ್ಯಾಲಕ್ಷ್ಮಿ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಇದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಲಕ್ಷ್ಮಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಈಕೆನ ನಾವು ಬುಧವಾರ ದಿವಸ ಆರಾಧನೆ ಮಾಡ್ಬೇಕಾಗತ್ತೆ. ವಿದ್ಯಾರ್ಥಿಗಳು ವಿದ್ಯಾಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ ತಮ್ಮ ಪರೀಕ್ಷೆಗಳಲ್ಲಿ ಹೆಚ್ಚಿನದಾದಂತಹ ಅಂಕವನ್ನ ಪಡೆಯಬಹುದು. ಹಾಗೇನೆ ಈಕೆನೂ ಕೂಡ ನಾಲ್ಕು ಭುಜಗಳನ್ನ ಹೊಂದಿರ್ತಾಳೆ. ಎರಡು ಕೈಯಲ್ಲಿ ಕಮಲಗಳನ್ನ ಹಿಡಿದಿರ್ತಾಳೆ, ಹಾಗೆ ಒಂದು ಕೈಯಲ್ಲಿ ಕಳಸವನ್ನ ಹಿಡಿದಿರ್ತಾಳೆ, ಹಾಗೆ ಇನ್ನೊಂದು ಕೈಯಲ್ಲಿ ವರದ ಹಸ್ತವನ್ನ ತೋರಿಸ್ತಾ ಇರ್ತಾಳೆ. ಈಕೆಯ ಆರಾಧನೆಯನ್ನ ಮಾಡೋದ್ರಿಂದ ನಾವು ಪರೀಕ್ಷೆಗಳಲ್ಲಿ ಉನ್ನತ ಮಟ್ಟದಾದಂತಹ ಅಂಕವನ್ನ ಪಡೆಯಬಹುದು ಅಂತಾನೆ ಹೇಳ್ಬಹುದು. ಹಾಗೇನೆ ಲಕ್ಷ್ಮಿಯ ಅವತಾರಗಳಲ್ಲಿ ಕೊನೆಯ ಅವತಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಎಂಟನೇ ಅವತಾರ ವಿಜಯಲಕ್ಷ್ಮಿ ಅಂತ ಹೇಳಿ ಕರಿಬಹುದು. ಈ ವಿಜಯಲಕ್ಷ್ಮಿ ತನ್ನ ಹೆಸರಿನಲ್ಲೇ ಇರ್ತಕ್ಕಂಥನೇ ಜಯವನ್ನ ಸೂಚಿಸ್ತಾಳೆ. ಈಕೆಯನ್ನ ನಾವು ವಿಜಯಲಕ್ಷ್ಮಿ ಹಾಗೆ ಜಯಲಕ್ಷ್ಮಿ ಅಂತನೂ ಕೂಡ ನಾವು ಕರಿಬಹುದು. ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಸಕ್ಸಸ್ ಅನ್ನ ಕಾಣಬೇಕು ಅಂತ ಹೇಳಿದ್ರೆ ನಾವು ಈ ವಿಜಯಲಕ್ಷ್ಮಿಯ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ಸೊ ಈ ವಿಜಯಲಕ್ಷ್ಮಿಯು ಕೂಡ ಎಂಟು ಭುಜಗಳನ್ನ ಹೊಂದಿರ್ತಾಳೆ. ಹಾಗೆ ಶಂಖ, ಚಕ್ರ, ಗುರಾಣಿ, ಕುಣಿಕೆ ಹಾಗೂ ಕಮಲದ ಹೂವನ್ನ ಈಕೆ ತನ್ನ ಕೈಯಲ್ಲಿ ಹಿಡಿದಿರ್ತಾಳೆ. ಹಾಗೆ ಇನ್ನೆರಡು ಕೈಗಳಲ್ಲಿ ಈಕೆ ಅಭಯ ಹಾಗೆ ವರದ ಹಸ್ತಗಳನ್ನ ಕೂಡ ತೋರಿಸ್ತಾ ಇರ್ತಾಳೆ. ಈಕೆಯ ಆರಾಧನೆ ಮಾಡೋದ್ರಿಂದ ಜೀವನದಲ್ಲಿ ನಮ್ಗೆ ವಿಜಯ ಆ, ಸಿಗುತ್ತೆ ಅಥವಾ ನಮ್ಗೆ ಜಯ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಅಷ್ಟಲಕ್ಷ್ಮಿಯರು ಯಾರ್ಯಾರು ಹಾಗೆ ಅಷ್ಟಲಕ್ಷ್ಮಿಯರು ಯಾವುದನ್ನ ಸೂಚಿಸ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಯಾವ್ಯಾವ ಕೆಲಸಗಳಿಗೆ ಯಾವ ಯಾವ ದೇವತೆಗಳು, I mean ಲಕ್ಷ್ಮಿಯರಲ್ಲಿ ಯಾವ ಯಾವ ದೇವತೆಗಳನ್ನ ನಾವು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗಂತೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ನಾನು ಕೂಡ ಭಾವಿಸ್ತಾ, ಆ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮೆಲ್ರಿಗೂ ಕೂಡ ಸಿಗ್ಲಿ, ಆ ತಾಯಿ ಮಹಾಲಕ್ಷ್ಮಿ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬಯಸ್ತೀನಿ. ಹಾಗೆ ಈ ಮಾಹಿತಿಯಲ್ಲಿ ಏನಾದರೂ ಗೊತ್ತು ಗೊತ್ತಿಲ್ಲದೇನೆ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ. ಹಾಗೆ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಮನೆಯಲ್ಲೂ ಕೂಡ ಅಷ್ಟಲಕ್ಷ್ಮಿ ಫೋಟೋ ಇತ್ತು. ಹಾಗಾಗಿ ನಾನು ಈ ವಿಚಾರನ ತುಂಬ ಜನಗಳಿಂದ ಕೇಳಿ, ಕೆಲವೊಬ್ಬರುಗಳಿಂದ ಕೇಳಿ ತಿಳ್ಕೊಂಡೆ, ಕೆಲವೊಂದು ಪುಸ್ತಕಗಳನ್ನು ಓದಿ ತಿಳ್ಕೊಂಡೆ. ಹಾಗೆಯೇ ಕೆಲವೊಂದು ವಿಚಾರಗಳನ್ನು ನಾವು ಕಲಿತು ತಿಳ್ಕೊಬೇಕಾಗುತ್ತೆ. ಸೊ ನಾನು ಕೂಡ ಈ ವಿಚಾರನ ಸಂಗ್ರಹ ಮಾಡಿ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ.
I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇದೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನಾನಿನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನಾನಿನ್ನು ಹೋಗ್ಬರ್ತೀನಿ. ನಮಸ್ಕಾರ.